ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಸಹೋದರರೇ, ಅಕ್ಕ ತಂಗಿಯರೇ. ಈ ಕಾಡಿನ ವನದಲ್ಲಿ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಗಿಡ ಹಾಕಿಸ್ಬೇಕು ಅಂದ್ಕೊಂಡು ಒಂದು ಸೇವೆಗಳನ್ನು ಮಾಡ್ತಾಯಿದ್ದೋ. ಅದಕ್ಕಾಗಿ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಐದರಲ್ಲಿ ಸ್ಟಾರ್ಟ್ ಮಾಡಿದ್ಗೆ ಇಲ್ಲಿವರೆಗೆ ಹಲವು ವಿವಿಧ ಕನ್ನಡ ಸರ್ಕಾರಿ ಶಾಲೆಗಳ ಆವರಣವನ್ನು ಗುರುತಿಸಿ ಸಾವಿರಾರು ಗಿಡಗಳನ್ನು ಶಾಲೆಗಳಲ್ಲಿ ಹಾಕ್ಸಿದ್ದೀವಿ. ಶಾಲೆಗಳಲ್ಲಿ ಗಿಡ ಏನಕ್ಕಪ್ಪ ಹಾಕ್ಸೋದು ಅಂದರೆ, ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ, ಮಕ್ಕಳು ಸಂರಕ್ಷಣೆಯಿಂದ ಹೊಂದ್ಕೋತಾರೆ. ಅದಕ್ಕಾಗಿ ಶಾಲೆಯ ಆವರಣ ಸ್ವಚ್ಛತೆಯಿಂದ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸಿ ಪ್ರತಿ ವರ್ಷವೂ ಕೂಡ ಆ ಗಿಡಗಳು ಎಮ್ಮರವಾಗುವಂಥ ಒಂದು ಸೇವೆಗಳನ್ನು ಮಾಡ್ತಾಯಿದ್ದೀವಿ. ಈ ವರ್ಷದಲ್ಲಿ ಹಲವು ಶಾಲೆಗಳನ್ನು ಗುರುತಿಸಿ ಜೂನ್ ಜುಲೈ ಎರಡು ತಿಂಗಳುಗಳ ಕಾಲ ಶಾಲೆಗಳಲ್ಲಿ ಗಿಡ ಹಾಕ್ಸಿದ್ದೀವಿ. ಹಾಗಾಗಿ ನೀವು ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಈ ಕನ್ನಡ ಸರ್ಕಾರಿ ಶಾಲೆ ಉಳಿವಿಗಾಗಿ, ಅಲ್ಲಿರುವಂಥ ಮಕ್ಕಳ ಆರೋಗ್ಯಕ್ಕಾಗಿ ಒಂದಷ್ಟು ಆಮ್ಲಜನಕ ನೀಡುವಂಥ ಸಸಿಗಳನ್ನು ಹಾಕಿಸಿ. ಏಕೆಂದರೆ ಪ್ರಕೃತಿ ಸೇವೆ ಮಾಡಿದ್ರೆ ತಪ್ಪೇನಿಲ್ಲ. ಪ್ರಕೃತಿ ಸೇವೆ ಮಾಡಿದ್ರೆ ಒಂದಿನ ಅಲ್ಲ ಒಂದಿನ ನಮ್ಮ ಮಕ್ಕಳು ಸಮೃದ್ಧಿಯಿಂದ ಈ ನಾಡಲ್ಲಿ ಜೀವಿಸ್ತಾರೆ ಅನ್ನೋ ಅನ್ನೋದಕ್ಕೆ ಈ ಪ್ರಕೃತಿಯೇ ಕಾರಣ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆ ಪ್ರಕೃತಿಯನ್ನು ಹೆಚ್ಚಿಸುವಂಥದ್ದು, ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವಂಥದ್ದು, ಮರಗಿಡಗಳನ್ನ ಹಾಕುವಂಥದ್ದು, ಬೆಟ್ಟ ಗುಡ್ಡಗಳಲ್ಲಿ ಸಸಿಗಳನ್ನ ಇಟ್ಟಿದ್ರೆ ನಾವೇನು ಬೆಳೆಸ್ಬೇಕಾದೇನಿಲ್ಲ, ಮಳೆ ಬಂದಾಗ ಅವೇ ಬೇರೂಡಿ ಮರಗಳಾಗ್ತವೆ. ಅದಕ್ಕಾಗಿ ಮನುಷ್ಯನಿಗೆ ಮುಖ್ಯವಾಗಿರೋದು ಏನಪ್ಪ ಅಂದರೆ ಮರ, ಗಿಡ, ಹಸಿರು ಗಾಳಿ ಉಸಿರಿದ್ರೆ ನಾವೆಲ್ಲರೂ ಕೂಡ ಆರೋಗ್ಯದಿಂದ ಚೆನ್ನಾಗಿರ್ಬೋದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮರಗಿಡಗಳನ್ನ ಬೆಳೆಸೋ ಅಂಥದ್ದನ್ನ ರೂಢಿಸ್ಕೊಳ್ಳಿ. ಏಕೆಂದರೆ ಇವತ್ತಿನ ಕಾಲದಲ್ಲಿ ನಾವು ಎಲ್ಲವನ್ನೂ ನೋಡ್ತಾ ಇದ್ದೀವಿ, ಏನೇನಾಗ್ತಾದೆ, ಪ್ರಕೃತಿ ಏನಾಯ್ತಾ ಇದೆ, ಪ್ರಕೃತಿ ಏನು ಮಾಡ್ತಾ ಇದ್ದಾರೆ, ಪ್ರಕೃತಿ ಎಲ್ಲಿ ಹೋಗಿ ತಲುಪ್ತಾ ಇದೆ ಅನ್ನೋದು ನಾವು ನಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಬೇರೆಯವರ ವಿಷಯವನ್ನು ನಾವು ಹೇಳುವುದಕ್ಕಿಂತ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಪ್ರಕೃತಿಗೆ ಒಂದು ಕೊಡುಗೆಯಾಗಿ ನೀಡೋಣ ಅಂತ ದಿನನಿತ್ಯ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಗಿಡ ಹಾಕ್ಸುವಂಥದ್ದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವಂಥದ್ದು, ಇಂಥ ಸೇವೆಗಳನ್ನ ಮಾಡ್ತಾಯಿದ್ದೀವಿ. ನನಗೆ ಮುಖ್ಯವಾಗಿ ಇನ್ನೊಂದು ಸಂದೇಶ ನೀಡೋದೇನಪ್ಪ ಅಂದರೆ, ನನ್ನ ಆತ್ಮೀಯರು ಈ ವರ್ಷದಲ್ಲಿ ನಾನು ಕಂಡ ಹಾಗೆ ಹಲವು ಸಮಾಜ ಸೇವೆಗಳನ್ನು ಮಾಡಿ ಇವತ್ತು ಸಂಸ್ಥೆ ಆಗಿರ್ಬೋದು, ಸಂಘ ಆಗಿರ್ಬೋದು, ಟ್ರಸ್ಟ್ ಆಗಿರ್ಬೋದು, ಎಲ್ಲ ತಂಡದವರು ಕೂಡ ಆ ಕನ್ನಡ ಸರ್ಕಾರಿ ಶಾಲೆಗಳು ಗಿಡ ಹಾಕ್ಸುವಂಥದ್ದು, ರೋಡ್ಗಳಲ್ಲಿ ಗಿಡ ಹಾಕ್ಸುವಂಥದ್ದು, ಮ ಬೆಟ್ಟ ಗುಡ್ಡಗಳಲ್ಲಿ ಗಿಡ ಹಾಕ್ಸುವಂಥದ್ದು, ಇಂಥ ಸೇವೆಗಳನ್ನ ಮಾಡ್ತಾಯಿದ್ದಾರೆ. ನನಗೆ ತುಂಬ ಸಂತೋಷ ಆಯ್ತಾದೆ. ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದರೆ ನನ್ನ ಬಿಡದಿ ಭಾಗ ಮತ್ತು ನೇರಳೆ ಸಂಸ್ಥೆ ಇಂಥವರೆಲ್ಲ ಕೂಡ ಹಲವು ಸೇವೆಗಳನ್ನು ಮಾಡ್ತಾ ಇದ್ದಾರೆ. ನೀವು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕೃತಿಯನ್ನು ಉ- ಹೆಚ್ಚಿಸುವಂಥ ಒಂದು ಸೇವೆ ನಿಮ್ಮಿಂದನೂ ಆಗಲಿ ಅಂತ ನನ್ನೊಂದು ಭಾವನೆ. ತುಂಬ ಧನ್ಯವಾದಗಳು ನನ್ನ ಆತ್ಮೀಯ ಬಂಧುಗಳೇ.
ನಿಧಾನಕ್ಕೆ ತಿರ್ಗವ.
ಹಾಂ.
ಹೋಗತ್ತಿತ್ತ ಅಯ್ಯೋ ಹೋಗ.
ಹಾಕಿ, ಸುತ್ತ ಹಾಕಿ.
ಸರ್, ಒಂದು ಕಡ್ಡಿ ವ್ಯವಸ್ಥೆ ಮಾಡ್ಬೇಕು ಸರ್.
ಮಾಡಬೇಕು, ಮಾಡಬೇಕು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಎಲ್ಲ ಶಾಲೆಯಲ್ಲೂ ಕೂಡ ತನ್ನ ಮಕ್ಕಳು ಶಾಲೆಯಲ್ಲಿ ಹಾಕಿರುವಂಥ ಗಿಡಗಳಿಗೆ ನೋಡಿ, ಅವಾಗ ನೀರಿದೆಯಾ ನೀರಿಲ್ವಾ ಅಂತ ಹಾಕಿ. ಎತ್ಕೊಳ್ಳಿ, ಎಲ್ಲ ಎತ್ಕೊಳ್ಳಿ, ಗಿಡ ಮೇಲೆ ಎತ್ಕೊಳ್ಳಿ.
ಸುಮ್ಮನೆ ಹೇಳಿ, ನಾನು ಹೇಳ್ತೀನಿ.
ಅಂದಾಜ್ ಮೇಲೆ ಹೇಳಿ, ಎಷ್ಟು ಅಡಿ ಆಳ ತೆಗಿಬೇಕು, ಅಗಲ ತೆಗಿಬೇಕು?
ಅಂದಾಜ್ ಮೇಲೆ ಹೇಳಿ. ಆ? ಒಂದಡಿ ವೆರಿ ಗುಡ್. ಆಮೇಲೆ ಈಗ ಆಯ್ತು, ಆಯ್ತಲ್ಲಪ್ಪ.
ಸುತ್ತ ಬಿಡ್ಬೇಕು ಮಣ್ಣು. ನಿಧಾನ ಬಿಡು, ಮಣ್ಣು ಕೊಡು ಮೇಲೆ ಕೊಡು. ಈ ಕಡೆ ಬಿಡ. ಸುತ್ತ ಬಿಡ್ಲಿ. ಇರಮ್ಮ ಒಂದು ನಿಮಿಷ, ನೀರು ಹಾಕ್ಬೇಕು, ಹೋಗ್ಬೇಡಿ.